ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಶೋಭ್ರ ಪರಪ್ಪ ಮುತ್ಯಾರ ಎರಡನೇ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ರಾಮದುರ್ಗ ಪಟ್ಟಣದ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧ ವಿತರಣಾ ಶಿಬಿರದ ಸಂಯೋಜನೆಯನ್ನು ಡಾಕ್ಟರ್ ಮೃತ್ಯುಂಜಯ್ ಅಣ್ಣನವರ್ ಹಾಗೂ ಬಿ ಜೆ ಪಿ ಮುಖಂಡ, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್ ಇವರ ಒಂದು ಸಂಯೋಜನೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇದರ ಸಹಯೋಗದಲ್ಲಿ ರಾಮದುರ್ಗದ ವಿವಿಧ ಸಂಘಟನೆಗಳು ಅಂದರೆ ಪುನೀತ್ ಫೌಂಡೇಶನ್, ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ, ಮಹರ್ಷಿ ಪತಂಜಲಿ ಯೋಗ, Lions Club, J C I, Rotary Club, ರಾಮದುರ್ಗರ ವೈದ್ಯಕೀಯರ ಸಂಘ, ಇನ್ನೂ ಹಲವು ಸಂಘಟನೆಗಳೊಂದಿಗೆ ಈ ಒಂದು ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧ ವಿತರಣಾ ಶಿಬಿರವನ್ನು ಏರ್ಪಡಿಸಿದ್ದರು. ಈ ಒಂದು ಶಿಬಿರದಲ್ಲಿ ಕರ್ನಾಟಕದ ಪ್ರಸಿದ್ಧ ಸಂಸ್ಥೆಯಾದ ಕೆ ಎಲ್ ಇ ಸಂಸ್ಥೆಯ ಎಲ್ಲ ಅಂದರೆ ಡಾಕ್ಟರ್ ಅಲ್ಲಮಪ್ರಭು ಇವರ ನೇತೃತ್ವದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ವೈದ್ಯಕೀಯ ಸಿಬ್ಬಂದಿಗಳು ಬಂದು ಎಲ್ಲ ಬಗೆಯ ಕಾಯಿಲೆಗಳಿಗೆ ತಪಾಸಣೆ ಮಾಡಿ ಔಷಧವನ್ನು ವಿತರಿಸಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧ ವಿತರಣಾ ಶಿಬಿರ. ಹೌದು, ಡಾಕ್ಟರ್ ಮೃತ್ಯುಂಜಯ್ ಅಣ್ಣನವರ್ ಹಾಗೂ ಶ್ರೀ ಮಲ್ಲಣ್ಣ ಯಾದವಾಡ್ ಇವರ ಸಂಯೋಜನೆಯಲ್ಲಿ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ವೈದ್ಯಕೀಯ ಸಂಶೋಧನಾಲಯ, ಬೆಳಗಾವಿಯ J N M C medical college, Puneeth foundation, ಜನಸಾಮಾನ್ಯ ಹಿತರಕ್ಷಣಾ ಸಮಿತಿ, ಮಹರ್ಷಿ ಪತಂಜಲಿ ಯೋಗ ಪ್ರತಿಷ್ಠಾನ, ತಾಲೂಕಾ ಆಸ್ಪತ್ರೆ ರಾಮದುರ್ಗ, I M A ವೈದ್ಯರ ಸಂಘ, ಎ ಎಫ್ ಐ ವೈದ್ಯರ ಸಂಘ, Rotary Club, Lions Club, J C I Ramdurg ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ರಾಮದುರ್ಗ ಪಟ್ಟಣದ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧ ವಿತರಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಶಿಬಿರದ ಸದುಪಯೋಗವನ್ನು ರಾಮದುರ್ಗ ತಾಲೂಕಿನಾದ್ಯಂತ ಸುಮಾರು ಹನ್ನೆರಡು ನೂರಕ್ಕೂ ಹೆಚ್ಚಿನ ಜನರು ಭಾಗಿಯಾಗಿ ಶಿಬಿರದ ಸದುಪಯೋಗವನ್ನು ಪಡೆದುಕೊಂಡರು. ಈ ಒಂದು ಶಿಬಿರದಲ್ಲಿ ಹೃದಯ ರೋಗ, ನರರೋಗ, ಕ್ಯಾನ್ಸರ್, ಸ್ತ್ರೀರೋಗ, ಚಿಕ್ಕ ಮಕ್ಕಳು, ಇನ್ನೂ ಅನೇಕ ಮೂವತ್ತು ಬಗೆಯ ವಿವಿಧ ಕಾಯಿಲೆಗಳಿಗೆ ತಪಾಸಣೆ ನಡೆಸಿ ಔಷಧ ವಿತರಣೆಯನ್ನು ಮಾಡಲಾಯಿತು. ಕೆಎಲ್ಇ ಸಂಸ್ಥೆಯ ಖ್ಯಾತ ವೈದ್ಯ ಮಲ್ಲಿಕಾರ್ಜುನ್ ಕಾನ್ಪೇಟ್ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಿಜೆಪಿ ಮುಖಂಡ, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್ ಹಾಗೂ ರಾಜೇಂದ್ರ ಮುತ್ಯಾರ್ ಪುಣ್ಯಾಶ್ರಮ ಸೇವಾ ಟ್ರಸ್ಟ್ ಹಿರಿಯರಾದ ಡಾಕ್ಟರ್ ರಾಜೇಂದ್ರ ಮುತ್ಯಾರ್ ಹಾಗೂ ಶಿವಯೋಗಿ ಅಣ್ಣನವರ್, ಡಾಕ್ಟರ್ ಮೃತ್ಯುಂಜಯ್ ಅಣ್ಣನವರ್, ಪುನೀತ್ ಫೌಂಡೇಶನ್ ಅಧ್ಯಕ್ಷ ರಾಜೇಶ್ ಹರ್ಲಾಪುರ್, ಪತಂಜಲಿ ಯೋಗ ಶಿಬಿರದ ಅಧ್ಯಕ್ಷ ಬಿ ಎಲ್ ಸಂಕನಗೌಡರು, ಜನಸಾಮಾನ್ಯ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ಈರಣ್ಣ ಕಲ್ಯಾಣಿ, ಡಾಕ್ಟರ್ ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಡಾಕ್ಟರ್ ಕಂಬಾರ್, ರೋಟರಿ ಕ್ಲಬ್ನ ಅಧ್ಯಕ್ಷ ಮಹೇಶ್ ಹುಕ್ಕೇರಿ, ಜೆ ಸಿ ಐನ ಅಧ್ಯಕ್ಷ ಜಿರಂಕಳಿ, ಇನ್ನೂ ವಿವಿಧ ಸಂಘಟನೆಗಳ ಅಧ್ಯಕ್ಷರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ರಾಮದುರ್ಗ ಸಾರ್ವಜನಿಕರು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಿದರು.